ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಂಪ್ರಶ್ನ ವೇದಿಕೆಯ ಚಿಂತಕರಿಗೆಲ್ಲರಿಗೂ ಹೃತ್ಪೂರ್ವಕವಾದ ವಂದನೆಗಳು. ಪ್ರತಿ ಬಾರಿಯೂ ಅನೇಕ ಜಿಜ್ಞಾಸೆಗಳೊಂದಿಗೆ ಸಜ್ಜನರು ಇಲ್ಲಿ ಪ್ರಶ್ನೆಗಳನ್ನು ಕೇಳಿದರೆ ಅದನ್ನು ಉತ್ತರಿಸುವ ಪ್ರಯತ್ನವನ್ನು ಈ ವೇದಿಕೆಯ ಮೂಲಕ ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಈ ಬಾರಿ ಮೇಘನಾ ಚಂದ್ರ ಅನ್ನುವರು ಮಾಡಿರುವ ಪ್ರಶ್ನೆ, ಮೋಕ್ಷ ಅಂದರೆ ಅದರ ಸ್ವರೂಪ ಏನು? ಕೆಲವರ ಪ್ರಕಾರ ಜೀವ ಪರಮಾತ್ಮನಾಗುವುದೇ ಮೋಕ್ಷ, ಇನ್ನು ಕೆಲವರು ಜೀವ ಪರಮಾತ್ಮನ ಸಮಾನಕ್ಕೆ ಬರುವುದೇ ಮೋಕ್ಷ, ಇನ್ನು ಕೆಲವರು ಪರಮಾತ್ಮನ ದಾಸ್ಯದಲ್ಲಿ ಇರುವಂಥದ್ದು ಮೋಕ್ಷ ಅಂತ ಹೇಳುತ್ತಾರೆ. ಈ ಮೋಕ್ಷದ ನಿಜವಾದ ಕಲ್ಪನೆ ವೇದಗಳಲ್ಲಿ ಏನ ಏನು ಅಂತ ಚಿತ್ರಿಸಿದ್ದಾರೆ ಅನ್ನೋದು ಪ್ರಶ್ನೆ. ಅಂದ್ರೆ ಈ ಭ್ರಮೆ ಬರ್ಲಿಕ್ಕೆ ಅವಕಾಶ ಇದೆ. ಯಾಕೆಂದ್ರೆ ಸಾಲೋಕ್ಯ, ಸಾಯುಜ್ಯ, ಸಾಮೀಪ್ಯ, ಸಾರೂಪ್ಯ ಅಂತ ನಾಲ್ಕು ತರದ ಮೋಕ್ಷಗಳ ಕಲ್ಪನೆಯನ್ನು ಹೇಳ್ತಾರೆ. ಕೆಲವರು ಅದನ್ನು ಹೀಗೆಲ್ಲ ವ್ಯಾಖ್ಯಾನ ಮಾಡುವುದಿದೆ. ಸಾಯುಜ್ಯ ಅನ್ನೋದನ್ನೇ ಆ ಪೂರ್ವಾಚಾರ್ಯರು ಹೇಳಿದ್ರು, ಅಂದ್ರೆ ಜೀವನೇ ಭಗವಂತನಾಗುವುದು ಅನ್ನೋದನ್ನ. ಸಾ ಸಾರೂಪ್ಯ ಅನ್ನೋದು ಭಗವಂತನಂತೆಯೇ ಶಂಖಚಕ್ರ ಗದಾ ಪದ್ಮಧಾರಿಯಾಗಿ ಜೀವ ಓಡಾಡುವುದು ಅಂತ ಆ ಹೇಳ್ತಾರೆ, ಅದನ್ನೇ ಸಾರೂಪ್ಯ ಅಂತ ವೇದಗಳು ಹೇಳಿವೆ ಅಂತ. ಇನ್ನು ಕೆಲವರು ಸಾಮೀಪ್ಯ, ಭಗವಂತನ ಹತ್ತಿರದಲ್ಲಿರುವುದು ಮತ್ತು ಭಗವಂತನ ಆ ಲೋಕದಲ್ಲಿಯೇ ಓಡಾಡುವಂತೆ ಬದುಕುವುದು ಅಂತ, ಇದು ಇನ್ನೊಂದು ರೀತಿಯ ಮೋಕ್ಷ ಅಂತ ಹೀಗೆ ಚಿತ್ರಿಸ್ತಾರೆ. ಆದರೆ ಈ ಮೂರು ನಾಲ್ಕು ಕಲ್ಪನೆಗಳೇನಿದೆ ಇದೆಲ್ಲವೂ ಮೋಕ್ಷದ ಕಲ್ಪನೆ ಹೌದು. ಆದರೆ ಇದು ಜೀವ ಪರಮಾತ್ಮನಾಗುವುದು ಅಥವಾ ಜೀವ ಪರಮಾತ್ಮನ ಸಮಸ್ಥಿತಿಗೆ ಬರುವುದು ಅನ್ನುವ ಅರ್ಥದಲ್ಲಿ ಈ ಆ ಮೋಕ್ಷದ ಚಿಂತನೆಯನ್ನು ಶಾಸ್ತ್ರಗಳು ಕೊಟ್ಟಿಲ್ಲ. ಹಾಗಾಗಿ ಜೀವ ಮೋಕ್ಷಕ್ಕೆ ಸಾಧನೆ ಮಾಡಿಕೊಳ್ಬೇಕು ಅಂತಂದ್ರೆ ಅವನು ತನಗಿಂತ ದೊಡ್ಡದಾದ ಶಕ್ತಿಗೆ ಶರಣಾಗಬೇಕು. ಶರಣಾಗದೆ ನನಗೇ ಎಲ್ಲ ಗೊತ್ತಿದೆ ಅಂತ ಯಾವಾಗ ಭಾವನೆ ಬರುತ್ತೋ, ನಾನೇ ಎಲ್ಲ ಆಗಿದ್ದೇನೆ ಅಂತ ಚಿಂತನೆ ಬರುತ್ತೋ, ಅವನು ಮೋಕ್ಷಕ್ಕೆ ಸಾಧನೆ ಮಾಡ್ಕೊಳ್ಳಿಕ್ಕೆ ಅವಕಾಶವೇ ಇಲ್ಲ. ಯಾರಾದ್ರೊಬ್ಬ ಮೋಕ್ಷಕ್ಕೆ ಹೋಗಬೇಕು ಅಂತಂದಾಗ ನೀನೇ ದೇವರು ಅಂತ ಉಪದೇಶ ಮಾಡಿದ್ರೆ ಅವನಿಗೆ ಅಹಂಕಾರ ಬರುತ್ತೋ ಅಥವಾ ಮೋಕ್ಷಕ್ಕೆ ಸಾಧನೆ ಮಾಡ್ಕೊಳ್ಬೇಕಾದ ಆ ಸ್ಫೂರ್ತಿ ಹುಟ್ಟುತ್ತೋ ಅಂತ ಯೋಚನೆ ಮಾಡಬೇಕು. ಇದನ್ನೇ ಉಪನಿಷತ್ತು ಶ್ವೇತಕೇತುವಿನ ಕಥೆಯನ್ನು ಹೇಳುವಾಗ ಅವನಿಗೆ ಭ್ರಮೆ ಬಂದಿರುತ್ತೆ, ಜಗತ್ತಲ್ಲಿ ಗೊತ್ತಿ ನನಗೆ ಗೊತ್ತಿಲ್ಲದ ಸಂಗತಿಯೇ ಇಲ್ಲ ಅಂತ. ಆಗ ಅಪ್ಪ ಅವನನ್ನ ಯಾವುದನ್ನ ತಿಳಿದರೆ ಎಲ್ಲವನ್ನ ತಿಳಿದಂತಾಗುತ್ತೋ ಅಂತಹ ವಿಷಯವನ್ನ ಕೇಳು ಅಂದಾಗ ಅವನು ನಮ್ಮ ಗುರುಗಳಿಗೆ ಗೊತ್ತಿಲ್ಲ, ಅದರಿಂದಾಗಿ ನನಗೆ ಗೊತ್ತಿಲ್ಲ ಅಂತ ಹೀಗೆ ಉಡಾಫೆ ಉತ್ತರ ಕೊಟ್ಟಾಗ ಕೊನೆಗೆ ಅವನನ್ನ ತಿದ್ದಲಿಕ್ಕೋಸ್ಕರ ಬೇರೆ ಬೇರೆ ದಾರಿಯನ್ನ ಅಪ್ಪ ಹುಡುಕಿಕೊಳ್ತಾನೆ. ಆ ಸಂದರ್ಭದಲ್ಲಿ ವಿವರಣೆ ಕೊಡುವಾಗ ಹೀಗೆ ಅಹಂಕಾರ ಮತ್ತನಾಗಿ ಬಂದಿರುವಂತಹ ಒಬ್ಬ ತನ್ನ ಮಗನಿಗೆ ನೀನೇ ಸಕಲವೂ ಆಗಿದ್ದಿ, ನೀನೇ ದೇವರು ಆಗಿದ್ದಿ ಅಂತಂದ್ರೆ ಕೇಶವೋ ವಾಸ್ಯಾಂ ದೇವೋ ವಾಸ್ಯಾಂ, ಅಥವಾ ನಾನು ಗಂಧರ್ವನೋ ಯಕ್ಷನೋ ಕಿನ್ನರನೋ ಕಿಂಪುರುಷನೋ ಸಿದ್ಧನೋ ಚಾರಣನೋ ಏನೋ ಆಗಿದ್ದಿ ನೀನು ಅಂತ ಹೇಳಿಬಿಟ್ರೆ ಅವನಿಗೆ ಅಹಂಕಾರ ಹೋಗುತ್ತೋ ಅಥವಾ ಇನ್ನಷ್ಟು ಅಹಂಕಾರಿಯಾಗಿ ಜ್ಞಾನದ ದಾರಿಯಿಂದ ತಪ್ಪಿಸಿಕೊಳ್ತಾನೋ? ಅದರಿಂದಾಗಿ ಭಕ್ತಿ ಬೇಕು ಅಂದ್ರೆ ನಮಕ್ಕಿಂತ ಹಿರಿಯನಾದ ವ್ಯಕ್ತಿಯಲ್ಲಿ, ದೊಡ್ಡವನಾದ ವ್ಯಕ್ತಿಯಲ್ಲಿ ಶರಣಾಗತಿ ಬೇಕು. ಆ ಶರಣಾಗತಿ ಬರಬೇಕು ಅಂತಂದ್ರೆ ಅವನಲ್ಲಿ ಗುಣಪೂರ್ಣತೆಯ ಚಿಂತನೆ ಬೇಕು. ಹಾಗಾಗಿ ಮೋಕ್ಷ ಅಂತಂದ್ರೆ ನಾನು ನಾನಾಗುವುದು ಮೋಕ್ಷ, ನನ್ನತನವನ್ನು ನಾನು ಪಡೆಯುವುದು ಮೋಕ್ಷ. ನೈಜ ಸುಖಾನುಭೂತಿ, ನನ್ನಲ್ಲಿ ಆಂತರಂಗಿಕವಾದ ಈಗಾಗಲೇ ಸಿದ್ಧವಾದ ಒಂದು ಸುಖ ಇದೆ. ಅದು ಹೊರಗಿನ ಅಜ್ಞಾನದ ಆವರಣದಿಂದ ಮತ್ತು ಹೊರಗಿನ ಆ ಕರ್ಮಗಳ ಬಂಧನದಿಂದ ನಾನು ಸಿಕ್ಕಿ ಹಾಕಿಕೊಂಡಿದ್ದೇನೆ. ಇದರಿಂದ ಪಾರಾಗುವುದಕ್ಕೋಸ್ಕರ ಮಾಡುವ ಪ್ರಯತ್ನವೇ ಮೋಕ್ಷದ ಸಾಧನೆ. ಅಂದ್ರೆ ಮೋಕ್ಷ ಅಂದ್ರೆ ನನ್ನೊಳಗೆ ಈಗಾಗಲೇ ಇರುವ ನನ್ನದೇ ಆದ ಸ್ವರೂಪಭೂತವಾದ ಸುಖವನ್ನು ನಾನು ಮರಳಿ ಪಡೆಯುವುದು. ಅದು ಪಡೀಲಿಕ್ಕೂ ನನ್ನ ಹತ್ರ ಶಕ್ತಿ ಇಲ್ಲ. ಅಜ್ಞಾನ ಜ್ಞಾನದೋ ವಿಷ್ಣು ಜ್ಞಾನಿನ ಮೋಕ್ಷದಶ್ಚ ಸಹ ಅಜ್ಞ ಆನಂದದಶ್ಚ ಮುಕ್ತಾನ ಸ ಏವೈಕೋ ಜನಾರ್ದನಃ ಅಂತ ನಮ್ಮ ಶಾಸ್ತ್ರಗಳು ಹೇಳುವ ಮಾತು. ಹಾಗಾಗಿ ಆ ಶಾಸ್ತ್ರದಲ್ಲಿ ತಿಳಿಸಿದಂತೆ ಅಜ್ಞಾನವನ್ನ ಕಳೆದು ಈ ಸಂಸಾರದ ಬಂಧನದಿಂದ ಪಾರು ಮಾಡಿ ಅವನಿಗೆ ನಾಲ್ಕು ರೀತಿಯ ಶರೀರ ಇದೆ. ಸ್ವರೂಪಭೂತವಾದ ಶರೀರ, ಯಾತನಾಮಯವಾದ ಶರೀರ, ಲಿಂಗ್ ಸ್ಥೂಲವಾದ ಶರೀರ, ಲಿಂಗ ಶರೀರ ಅಂತ. ಅದು ಕ್ರಮವಾಗಿ ಹೇಳುವುದಾದ್ರೆ ಸ್ಥೂಲ, ಅದರ ನಂತರ ಯಾತನ, ಅದರ ನಂತರ ಲಿಂಗ, ಅದರ ಒಳಗೆ ಸು ಸ್ವರೂಪಭೂತವಾದ ತಾನೇ ಆಗಿರುವ ಶರೀರ. ಈ ನಾಲ್ಕರಲ್ಲಿ ಮೂರು ಹೋಗಬೇಕು, ಆಗ ನಾಲ್ಕನೇದನ್ನು ಪಡ್ಕೊಳ್ಳುವುದು ಅನ್ನೋದೇ ಮೋಕ್ಷ. ಇದು ಮೋಕ್ಷದ ಸ್ವರೂಪದ ಕಲ್ಪನೆ ಶಾಸ್ತ್ರಗಳು ಹೇಳುವಂತೆ. ಇದನ್ನು ಪಡಿಬೇಕು ಅಂತಂದ್ರೆ ಈ ಮೂರನ್ನು ದಾಟುವುದಕ್ಕೇನೆಲ್ಲ ಮಾಡಬೇಕು, ಅದು ಅವನಿಗೆ ಬಹಳ ಮುಖ್ಯವಾದ ಕೆಲಸ. ದಾಟಬೇಕು ಅಂದ್ರೆ ಮಮ ಮಾಯಾ ದುರತ್ಯಯ, ನನ್ನ ಮಾಯೆಯನ್ನು ಸುಲಭದಲ್ಲಿ ದಾಟ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನವಳೇ ಆದಂತಹ ನನ್ನ ಮಾಯಾ ಅನ್ನುವ ಹೆಸರಿನಿಂದ ಕೂಡಿದ ಲಕ್ಷ್ಮಿ ಅನ್ನುವ ಮಡದಿಯನ್ನ ಅತ್ಯಂತ ಆ ಶ್ರದ್ಧೆಯಿಂದ ನನ್ನ ಜೊತೆಗೆ ಉಪಾಸನೆ ಮಾಡಿದರೆ ಆವಾಗ ಅವನಿಗೆ ಈ ರೀತಿಯಾದ ಸಂಸಾರದಿಂದ ಪಾರಾಗುವುದಕ್ಕೆ ಬೇಕಿರುವ ದಾರಿ ಸಿಗುತ್ತೆ. ಅದಕ್ಕೆ ಮುಖ್ಯವಾಗಿ ಆ ದಾರಿಯನ್ನು ಪಡೀಲಿಕ್ಕೆ ದೊಡ್ಡವರಲ್ಲಿ ಶರಣಾಗತಿ ಬೇಕು, ಶಾಸ್ತ್ರದಲ್ಲಿ ನಂಬಿಕೆ ಬೇಕು, ಮುಖ್ಯವಾಗಿ ನಮ್ಮ ನಿತ್ಯದ ಆಚರಣೆಗಳನ್ನ ಭಗವಂತನ ಪೂಜೆಯಾಗಿಸುವಂತಹ ಆ ದಾರಿಯನ್ನ ತಿಳ್ಕೊಳ್ಬೇಕು. ಆವಾಗ ನನ್ನ ಕರ್ತವ್ಯವನ್ನೇ ಭಗವಂತನ ಪೂಜೆಯನ್ನಾಗಿಸಿ ನಾವು ಭಗವಂತನಿಗೆ ಒಪ್ಪಿಸಿದ್ರೆ ಕರ್ಮ ಶುದ್ಧಿಯಿಂದಾಗಿ ಅಂತಃಕರಣ ಶುದ್ಧಿಯಾಗಿ ಅದರ ಮೂಲಕ ಜ್ಞಾನ ಬಂದು ಆ ಮೂಲಕ ನನ್ನ ಪರಿಚಯ ನನಗೆ ಸರಿಯಾಗಿ ಆದಾಗ ನನ್ನಕ್ಕಿಂತ ಮೇಲಿನವರನ್ನ ನಾನು ಆ ಅವಮಾನಿಸದೆ ನಿರ್ಲಕ್ಷಿಸದೆ ಅದರ ಎತ್ತರದ ತತ್ವಗಳನ್ನು ತಿಳ್ಕೊಳ್ಳುವಂತಹ ದಾರಿ ತೆರೆದುಕೊಳ್ಳುತ್ತೆ. ಈ ಮೂಲಕ ಅಧ್ಯಾತ್ಮದ ಸಾಧನೆ ಮಾಡ್ಲಿಕ್ಕೆ ಸುಲಭ ಆಗುತ್ತೆ. ಅದಕ್ಕೆ ಮುಖ್ಯವಾಗಿ ಮತ್ತೆ ಪ್ರಶ್ನೆ ಬರಬಹುದಾದದ್ದು ಅದಕ್ಕೆ ಸಾಗುವ ದಾರಿಯಲ್ಲಿ ನಮ್ಮ ಅಧ್ಯಯನ ಏನು ಅಂತ. ಮುಖ್ಯವಾಗಿ ಮಹಾಭಾರತ, ರಾಮಾಯಣ, ಪುರಾಣಗಳ ಪರಿಚಯ ಚೆನ್ನಾಗಿ ಆಯಿತು ಅಂತಂದ್ರೆ ಅದು ನಮ್ಮನ್ನು ವೇದದ ಕಡೆಗೆ ಕರ್ ಕರ್ಕೊಂಡು ಹೋಗುತ್ತೆ. ಆ ವೇದದ ದಾರಿಯ ಮೂಲಕ ಭಗವಂತನ ಸ್ವರೂಪ ಜ್ಞಾನ ಏನು ಅಂತ ಅನ್ನೋದು ಇನ್ನೂ ಹೆಚ್ಚು ಸ್ಪಷ್ಟವಾಗಿ ನಮಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಈ ಮೂಲಕ ದೇವರು ದೊಡ್ಡವನು ಅನ್ನುವ ಎಚ್ಚರ ಬಂದಾಗ ನಮಗೆ ಈ ಸಾಧನೆಯ ಮಾರ್ಗ ಗುರುಗಳ ಮೂಲಕ ಸಿಗುತ್ತೆ. ಇದಕ್ಕೋಸ್ಕರ ಈ ನಿರಂತರವಾದ ಪ್ರಯತ್ನ ಬಹಳ ಕಾಲದಿಂದ ನಡೀತಾನೇ ಇದೆ, ನಡೀತಾನೇ ಇರುತ್ತೆ, ಮುಂದೆಗೂ ಇದೇ ದಾರಿ. ಆದ್ರಿಂದಾಗಿ ಮೋಕ್ಷ ಅನ್ನೋದು ಹೊರಗಿನಿಂದ ಬರುವಂಥದ್ದಲ್ಲ, ಅದು ಈಗಾಗಲೇ ಇದೆ. ಇದ್ದದ್ದು ನನ್ನೊಳಗೆ ಇರುವುದನ್ನು ನಾನು ಅದರ ಜೊತೆಗೆ ಸೇರಿಸಿಕೊಂಡು ಭಗವಂತನಿಗೆ ಶರಣಾಗುವ ದಾರಿಯನ್ನ ಕಲ್ಪಿಸಿಕೊಂಡಾಗ, ನೈಜ ಸುಖಾನುಭೂತಿಯನ್ನು ಪಡೆಯುವ ದಾರಿ ಸ್ಪಷ್ಟವಾದಾಗ ಮೋಕ್ಷವನ್ನು ಪಡೆಯುವುದು ಸಾಧ್ಯ. ಅದು ಆಡಿದಷ್ಟು ಸುಲಭ ಅಲ್ಲ, ಅದು ನಮ್ಮ ಜೀವನದ ನಡೆಯಾದಾಗ ಅದು ಸಾಧ್ಯವಾಗುತ್ತೆ ಅಂತ ಹೇಳ್ತಾ, ಇನ್ನಷ್ಟು ಪ್ರಶ್ನೆಗಳು ಜಿಜ್ಞಾಸೆಗಳಿದ್ರೆ ನಿಮ್ಮ ಆ ಹೊಸ ಪ್ರಶ್ನೆಗಳಿಗೆ ಮತ್ತೆ ಉತ್ತರವನ್ನ ಆ ಕೊಡುವುದಕ್ಕೆ ಈ ವೇದಿಕೆಯಲ್ಲಿ ಮರಳಿ ಬರ್ತೇವೆ ಅಂತ ಹೇಳ್ತಾ ನಮಸ್ಕಾರ.